ಇನ್ನು ಲೋಕಸಭಾ ಚುನಾವಣೆ ಹೊತ್ತಲ್ಲೇ ಯದುವೀರ್ ಫುಲ್ ಆಕ್ಟಿವ್ ಆಗಿದ್ದಾರೆ. BJP ಅಭ್ಯರ್ಥಿ Yaduveer Wadiyar ಟೆಂಪಲ್ ರನ್ ಅನ್ನ ಶುರು ಮಾಡಿದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ ಇವತ್ತು? Adichunchanagiri ಗೆ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಭೇಟಿ ಕೊಟ್ಟಿದ್ದಾರೆ. Mandya ದ ನಾಗಮಂಗಲ ತಾಲೂಕಿನ Adichunchanagiri ಗೆ ಅವರು ಭೇಟಿಯನ್ನ ನೀಡಿದ್ದಾರೆ. ಕಾಲಭೈರೇಶ್ವರನ ದರ್ಶನವನ್ನ ಪಡೆದಿದ್ದಾರೆ Yaduveer Wadiyar ಅವರು. ನಿರ್ಮಲಾನಂದನಾಥ ಶ್ರೀಗಳ ಆಶೀರ್ವಾದವನ್ನ ಕೂಡ ಪಡೆದಿದ್ದಾರೆ ಯದುವೀರ್ ಅವರು. ಮತ್ತೊಂದ್ ಕಡೆ ತುಮಕೂರು BJP ಅಭ್ಯರ್ಥಿ V Somanna ಕೂಡ ಟೆಂಪಲ್ ರನ್ ಅನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ Adichunchanagiri ಗೆ ಭೇಟಿ ಕೊಟ್ಟು ಆಶೀರ್ವಾದವನ್ನ ಪಡೆದಿದ್ದಾರೆ ಸೋಮಣ್ಣ. ನಿರ್ಮಲಾನಂದನಾಥ ಸ್ವಾಮೀಜಿ ಅವರ ಆಶೀರ್ವಾದವನ್ನ ಪಡೆದಿದ್ದಾರೆ V Somanna. ಕಾಲಭೈರವೇಶ್ವರನ ದರ್ಶನವನ್ನ ಪಡೆದು ಪೂಜೆಯನ್ನ ಸಲ್ಲಿಸಿದ್ರು ಸೋಮಣ್ಣ ಅವರು ಕೂಡ. ಕೆಲ ಹೊತ್ತು ಶ್ರೀಗಳ ಜೊತೆಗೆ ಚರ್ಚೆಯನ್ನ ಕೂಡ ನಡೆಸ್ತಾರೆ ಈ ಸಂದರ್ಭದಲ್ಲಿ ಸೋಮಣ್ಣ ಅವರು. ನಾವಿಲ್ಲಿ ನೋಡ್ತಾ ಇದೀವಲ್ಲ, ಇದು ಒಂದ್ ಕಡೆ V Somanna ಅವರು, ಮತ್ತೊಂದ್ ಕಡೆ ಯದುವೀರ್ ಅವರು, ಇಬ್ರು ಕೂಡ BJP ಯ ಅಭ್ಯರ್ಥಿಗಳು. ಒಬ್ರು ಮೈಸೂರು ಕೊಡಗು ಪ್ರತಿನಿಧಿಸುವಂತಹ ಅಭ್ಯರ್ಥಿ, ಮತ್ತೊಬ್ರು BJP ಅಭ್ಯರ್ಥಿ, ಮತ್ತೊಬ್ರು ತುಮಕೂರಿನ ಅಭ್ಯರ್ಥಿ. ಇಬ್ರು ಕೂಡ ಇವತ್ತು ಹೋಗಿ ಶ್ರೀಗಳ ದರ್ಶನವನ್ನ ಪಡೆದಿದ್ದಾರೆ, ದೇವರ ದರ್ಶನವನ್ನ ಪಡೆದಿದ್ದಾರೆ Adichunchanagiri ಯಲ್ಲಿ.